ಹಲೋ ಫ್ರೆಂಡ್ಸ್, ನಿಮಗೆಲ್ಲರಿಗೂ @dailylifechangolli YouTube ಚಾನಲ್ಗೆ ಸ್ವಾಗತ. ನಾನಿವತ್ತಿದ್ದೀನಿ ಪಂಜಾಬಿನ ಅಮೃತ್ಸರದಲ್ಲಿ ಇರುವಂತಹ ಗೋಲ್ಡನ್ ಟೆಂಪಲ್ನಲ್ಲಿ. ಸುಮಾರು 2300 ಕಿಲೋಮೀಟರ್ ಪ್ರಯಾಣ ಮಾಡಿ ಗೋಲ್ಡನ್ ಟೆಂಪಲಿನ ವಿಡಿಯೋ ಮಾಡಿ ಇದರ ಹಿಸ್ಟ್ರಿಯನ್ನು ನಿಮಗೆ ತಿಳಿಸಬೇಕು, ಹಾಗೆ ಸುಂದರವಾದ ಈ ಸ್ವರ್ಣ ಮಂದಿರವನ್ನು ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಗೋಲ್ಡನ್ ಟೆಂಪಲ್ಗೆ ನೀವು ಡೆಲ್ಲಿಯಿಂದ ಹೋಗಬೇಕಾದ್ರೆ ಟ್ಯಾಕ್ಸಿಯಿಂದ ಹೋಗಬಹುದು, ಇಲ್ಲ ಫ್ಲೈಟಲ್ಲಿ ಅಥವಾ ಟ್ರೈನಲ್ಲಿ ಅಥವಾ ನಿಮ್ಮ ಸ್ವಂತ ಕಾರಿನಲ್ಲಿ ನೀವು ಪ್ರಯಾಣ ಮಾಡಬಹುದು. ನೀವು ಸ್ವಂತ ಕಾರಿನಲ್ಲಿ ಹೋದರೆ 7.5 ಗಂಟೆ ಸಮಯ ಬೇಕಾಗುತ್ತದೆ. ಹಾಗೆ ಏರಿಯಲ್ ಡಿಸ್ಟೆನ್ಸ್ ಇದಕ್ಕೆ 399 ಕಿಲೋಮೀಟರ್ ಇದೆ. ರಸ್ತೆಯಲ್ಲಿ ನೀವು ಟ್ಯಾಕ್ಸಿಯಲ್ಲಿ ಪ್ರಯಾಣ ಮಾಡಿದರೆ 459 ಕಿಲೋಮೀಟರ್ ಪ್ರಯಾಣ ಮಾಡಬೇಕಾಗುತ್ತದೆ. ಹಾಗೆಯೇ ನೀವು ಡೆಲ್ಲಿಯಿಂದ ಅಮೃತ್ಸರದ ಗೋಲ್ಡನ್ ಟೆಂಪಲ್ಲಿಗೆ ಟ್ರೈನಲ್ಲಿ ಪ್ರಯಾಣ ಮಾಡಿದರೆ 447 ಕಿಲೋಮೀಟರ್ ಪ್ರಯಾಣ ಮಾಡಬೇಕಾಗುತ್ತದೆ. Golden Temple is a pilgrimage and worshipping place allowed to all religions, caste in 24 hours of whole year. It is spiritually the most significant shrine in Sikhism. ಅಂದರೆ ಗೋಲ್ಡನ್ ಟೆಂಪಲ್ ಅಮೃತ್ಸರದಲ್ಲಿ ಬರುತ್ತದೆ. ಇದನ್ನು ಇನ್ನೊಂದು ಹೆಸರಲ್ಲಿ ಹರ್ಮಂದಿರ್ ಸಾಹಿಬ್ ಎಂದಲೂ ಕರೆಯಲಾಗುತ್ತದೆ. ಇದು ಪಂಜಾಬ್ನಲ್ಲಿರುವ ಪ್ರಸಿದ್ಧವಾದ ಗುರುದ್ವಾರವಾಗಿದೆ. ಸಿಖ್ಖರ ಪ್ರಸಿದ್ಧವಾದ ಯಾತ್ರಾ ಸ್ಥಳವಾಗಿದೆ. ಜಾತಿ ಅಥವಾ ಧರ್ಮವನ್ನು ಲೆಕ್ಕಿಸದೆ ಪ್ರಪಂಚದ ಯಾವುದೇ ದೇಶದ ಸಂದರ್ಶಕರು, ಭಕ್ತರು ಇಲ್ಲಿಗೆ ಬಂದು, ಪ್ರವಾಸಿಗರು ಇಲ್ಲಿಗೆ ಬಂದು ದೇವರ ದರ್ಶನವನ್ನು ಪಡೆಯಬಹುದಾಗಿದೆ. ಶಾಂತಿಯತೆ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ನೀಡುವಂತಹ ಅತ್ಯಂತ ಪ್ರಸಿದ್ಧವಾದ ಆಧ್ಯಾತ್ಮಿಕ ತಾಣಗಳಲ್ಲಿ ಈ ಒಂದು ಅಮೃತ್ಸರವು ಒಂದಾಗಿದೆ. ಗೋಲ್ಡನ್ ಟೆಂಪಲ್ ಇದು ಸುಂದರವಾದ ವಾಸ್ತುಶಿಲ್ಪವಾಗಿದ್ದು, ಗೋಲ್ಡನ್ ಲೀಫ್ ರಚನೆ ಮತ್ತು ಖದೈ ಪ್ರಸಾದ್, ಗುರು ಕಾಲಂಗರ್ ಮತ್ತು ಇನ್ನೂ ಹೆಚ್ಚಿನವುಗಳನ್ನು ಒಳಗೊಂಡಿರುವಂತಹ ಹೆಸರುವಾಸಿಯಾದಂತಹ ಗೋಲ್ಡನ್ ಟೆಂಪಲಿನ ಇತಿಹಾಸವನ್ನು ನಾವು ನೋಡೋಣ.
ಗೋಲ್ಡನ್ ಟೆಂಪಲ್ ಸಿಖ್ಖರ ಮೂರನೇ ಗುರು ಗುರು ಅಮರದಾಸ್ ಪ್ರಸ್ತುತ ಗೋಲ್ಡನ್ ಟೆಂಪಲ್ ಹೊಂದಿರುವ ಭೂಮಿಯನ್ನು ಇಲ್ಲಿ ಕಟ್ಟಬೇಕೆಂದು ಆಯ್ಕೆ ಮಾಡಿದರು. ಅವರ ಶಿಷ್ಯರಲ್ಲಿ ಒಬ್ಬರಾದ ನಾಲ್ಕನೇ ಸಿಖ್ ಗುರುವಾದ ರಾಮದಾಸ್ ಇಲ್ಲೊಂದು ಕೊಳವನ್ನು ನಿರ್ಮಾಣ ಮಾಡಿದರು. ಇದು 1577ರಲ್ಲಿ. 1577ರಲ್ಲಿ ಈ ಕೊಳವನ್ನು ನಿರ್ಮಾಣ ಮಾಡಿ 1581ರಲ್ಲಿ ಗುರು ಅರ್ಜುನ್ ಗೋಲ್ಡನ್ ಟೆಂಪಲ್ ನಿರ್ಮಾಣವನ್ನು ಪ್ರಾರಂಭ ಮಾಡಿದರು. 8 ವರ್ಷಗಳ ಸತತವಾಗಿ ನಿರ್ಮಾಣ ಕಾರ್ಯವನ್ನು ಮಾಡಿದಂತಹ ಈ ಒಂದು ಹರ್ಮಂದಿರ್ ಸಾಹಿಬ್ ಮಂದಿರವು 1589ರಲ್ಲಿ ಪೂರ್ಣಗೊಂಡಿತು. ಗೋಲ್ಡನ್ ಟೆಂಪಲನ್ನು ಮೊಘಲ್ ಮತ್ತು ಆಫ್ಘನ್ ಸೇನೆಗಳು ಅನೇಕ ಬಾರಿ ನಾಶಪಡಿಸಿದರು. ಸಿಖ್ಖರು ಪ್ರತಿ ಬಾರಿಯೂ ಅದನ್ನು ಪುನಃ ಪುನಃ ನಿರ್ಮಿಸುತ್ತಲೇ ಬಂದಿದ್ದಾರೆ. ಸಿಖ್ ಸಾಮ್ರಾಜ್ಯದ ಸಂಸ್ಥಾಪಕ ಮಹಾರಾಜ ರಂಜಿತ್ ಸಿಂಗ್ ಅವರು 1809ರಲ್ಲಿ ತಾಮ್ರ ಮತ್ತು ಅಮೃತಶಿಲೆಯಿಂದ ಈ ದೇವಾಲಯವನ್ನು ನಿರ್ಮಾಣ ಮಾಡಿದರು. ನಂತರ ಇದನ್ನು 1830ರಲ್ಲಿ ಚಿನ್ನದ ಎಲೆಗಳ ಗರ್ಭಗುಡಿಯಿಂದ ಹೊದಿಕೆಯನ್ನು ಮಾಡಲಾಗಿತ್ತು. ನಂತರ ಗೋಲ್ಡನ್ ಟೆಂಪಲ್ ಎಂದು ಹೆಸರನ್ನು ಇಡಲಾಗಿದೆ. 1883 ಮತ್ತು 1920ರ ನಡುವೆ ನಡೆದ ಪಂಜಾಬಿ ಸುಭಾ ಚಳವಳಿ ಮತ್ತು ಸಿಂಗ್ ಸಭಾ ಚಳವಳಿಯ ಸಮಯದಲ್ಲಿ ಗೋಲ್ಡನ್ ಟೆಂಪಲ್ ಸಂಘರ್ಷದ ಕೇಂದ್ರವಾಯಿತು. ಅಮೃತ್ಸರದ ಗೋಲ್ಡನ್ ಟೆಂಪಲ್ ಹಿಂದೂ ರಜಪೂತ್ ಮತ್ತು ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪದ ನಿರ್ಮಾಣಕ್ಕೆ ಹೆಸರುವಾಸಿಯಾಗಿದೆ. ದೇವಾಲಯವು 67 ಅಡಿ ಎತ್ತರವಾಗಿದೆ ಮತ್ತು 2 ಅಂತಸ್ತಿನ ರಚನೆಯಾಗಿ ನಿರ್ಮಾಣ ಮಾಡಲಾಗಿದೆ. ಇದು ಬಹುತೇಕ ಚೌಕಾಕಾರದಲ್ಲಿದೆ ಮತ್ತು ಚಿನ್ನದ ಎಲೆಯ ಗುಮ್ಮಟವನ್ನು ಹೊಂದಿದೆ. ಅಮೃತಶಿಲೆಯ ಬಳಸಿ ಮಾಡಿರುವಂತಹ ಈ ಗೋಲ್ಡನ್ ಟೆಂಪಲಿನ ಗರ್ಭಗುಡಿಯು ಅಮೃತ ಸರೋವರ ಎಂದು ಕರೆಯಲ್ಪಡುವ ಮಾನವ ನಿರ್ಮಿತ 19.7 ಇಂಟು 19.7 ಮೀಟರ್ ಚದರ ಅಮೃತಶಿಲೆಯ ವೇದಿಕೆಯನ್ನು ಹೊಂದಿದೆ. ದೇವಾಲಯದಲ್ಲಿನ ಸೊಗಸಾದ ಅಮೃತಶಿಲೆಯು ಹೂವಿನ ಆಕಾರದಲ್ಲಿದ್ದು ಮತ್ತು ಪ್ರಾಣಿಗಳಿಂದ ಅಲಂಕರಿಸಲ್ಪಟ್ಟಿದೆ. ತಾಜ್ ಮಹಲ್ನ ಗೋಡೆಯ ಮೇಲೆ ಕಂಡುಬರುವಂತಹ ಬಹುತೇಕ ಕಲಾಕೃತಿಗಳನ್ನು ಈ ಒಂದು ಗೋಲ್ಡನ್ ಟೆಂಪಲ್ನಲ್ಲಿಯೂ ಸಹ ನಾವು ಕಾಣಬಹುದಾಗಿದೆ. ಹಾಗೆ ಇಲ್ಲಿ ವಿಶೇಷವಾಗಿ ಕಂಡುಬರುವಂಥದ್ದು ಪವಿತ್ರ ಪೂಲ್. ಅಮೃತ್ಸರದ ಗೋಲ್ಡನ್ ಟೆಂಪಲ್ ಒಳಗೆ ನಿರ್ಮಿಸಲಾದ ಕೊಳವು 5.1 ಮೀಟರ್ ಆಳವಾಗಿದೆ. ಇದು 3.7 ಮೀಟರ್ ಅಗಲದ ವೃತ್ತಾಕಾರದ ಪ್ರದಕ್ಷಿಣಾಕಾರವಾಗಿ ಅಮೃತಶಿಲೆಯ ಮಾರ್ಗದಿಂದ ಆವೃತವಾಗಿದೆ. ಅನೇಕ ಸಿಖ್ಖರು ಈ ಕೊಳದಲ್ಲಿ ಸ್ನಾನ ಮಾಡುವುದರಿಂದ ತಮ್ಮ ಕರ್ಮವನ್ನು ಶುದ್ಧೀಕರಿಸಲು ಮತ್ತು ಪುನಶ್ಚೈತನ್ಯಕಾರಿ ಶಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ ಎಂದು ನಂಬುತ್ತಾರೆ. ಇಲ್ಲಿಗೆ ಭೇಟಿ ಕೊಡುವಂಥ ಅನೇಕ ಭಕ್ತರು ಇಲ್ಲಿ ಈ ಒಂದು ಸರೋವರದಲ್ಲಿ ತೀರ್ಥದ ರೂಪದಲ್ಲಿ ನೀರನ್ನು ತೆಗೆದುಕೊಂಡು ಹೋಗಿ ತಮ್ಮ ಸಂಬಂಧಿಕರಿಗೆ ಮತ್ತು ಸ್ನೇಹಿತರಿಗೆ ಹಂಚುವಂತಹ ಪರಿಪಾಠವನ್ನು ಹೊಂದಿದ್ದಾರೆ. ಹಾಗೆ ಗೋಲ್ಡನ್ ಲೀಫ್ ಡೋಮ್, ಗೋಲ್ಡನ್ ಟೆಂಪಲ್ನ ಮೇಲಿನ ಅರ್ಧವನ್ನು ಚಿನ್ನದ ಎಲೆಗಳಿಂದ ಕೆತ್ತಲಾಗಿದೆ ಮತ್ತು ಸುಮಾರು 400 ಕೆಜಿ ಚಿನ್ನದ ಗೊಮ್ಮಟದ ಮೇಲೆ ಫಲಕಗಳನ್ನು ಕೆತ್ತನೆ ಮಾಡಲಾಗಿದೆ. ಗೋಲ್ಡನ್ ಟೆಂಪಲ್ ಒಳಗೆ ಪುರೋಹಿತರು ಇಡೀ ದಿನ ಗುರು ಗ್ರಂಥ ಸಾಹಿಬನ್ನು ಪಠಿಸುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಅಕಾಲ್ ತಖ್ತ್. ಅಕಾಲ್ ತಖ್ತ್ ಮುಖ್ಯ ಪ್ರಾಧಿಕಾರ ಮತ್ತು ಸಿಖ್ ಧರ್ಮದ ಪ್ರಾಥಮಿಕ ಸ್ಥಾನಗಳಲ್ಲಿ ಒಂದಾಗಿದೆ. ಆಧ್ಯಾತ್ಮಿಕ ಮತ್ತು ಜಾತ್ಯತೀತ ವ್ಯವಹಾರಗಳನ್ನು ಇದು ಅಕಾಲ್ ತಖ್ತ್ ನಿರ್ವಹಿಸುತ್ತದೆ. ಗುರು ಹರಗೋವಿಂದ್ ಜಿ ಸ್ಥಾಪಿಸಿದ ಅಕಾಲ್ ತಖ್ತ್ ಗೋಲ್ಡನ್ ಟೆಂಪಲ್ ಒಳಗೆ ಮುಖ್ಯ ಗರ್ಭಗುಡಿಯ ಮುಂದೆಯೇ ಕಂಡುಬರುತ್ತದೆ. ಹಾಗೆಯೇ ಗಡಿಯಾರ ಗೋಪುರ. ಗಡಿಯಾರ ಗೋಪುರವು ಗೋಲ್ಡನ್ ಟೆಂಪಲ್ನ ಆರಂಭಿಕ ನಿರ್ಮಾಣವಾಗಿದ್ದು, 1874ರಲ್ಲಿ ಎರಡನೆಯ ಆಂಗ್ಲೋ ಸಿಖ್ ಯುದ್ಧದ ಸಮಯದಲ್ಲಿ ಕಟ್ಟಡದ ಒಂದು ಭಾಗವನ್ನು ಕೆಡವಿದ ನಂತರ ಬ್ರಿಟಿಷರು ಗಡಿಯಾರದ ಗೋಪುರವನ್ನು ಇಲ್ಲಿ ಸೇರಿಸುತ್ತಾರೆ. ಸಿಖ್ಖರು 70 ವರ್ಷಗಳ ನಂತರ ಗಡಿಯಾರ ಗೋಪುರವನ್ನು ಮತ್ತೆ ಕೆಡವಿ ದೇವಾಲಯಕ್ಕೆ ಹೊಸ ಪ್ರವೇಶ ದ್ವಾರವನ್ನು ನಿರ್ಮಾಣ ಮಾಡಿದ್ದಾರೆ. ಆದಾಗ್ಯೂ ಈ ಪ್ರವೇಶ ದ್ವಾರವು ಉತ್ತರ ದಿಕ್ಕಿನಲ್ಲಿ ಗಡಿಯಾರವನ್ನು ಹೊಂದಿದೆ ಮತ್ತು ಜನರು ಇದನ್ನು ಘಂಟಾಘರ್ ದೇವೋರಿ ಎಂದು ಕರೆಯುತ್ತಾರೆ. ವರ್ಷ ಪೂರ್ತಿ ಗೋಲ್ಡನ್ ಟೆಂಪಲ್ ದಿನದ 24 ಗಂಟೆಯೂ ತೆರೆದಿರುತ್ತದೆ. ಹಾಗೆಯೇ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಕಿಚನ್ನನ್ನು ಹೊಂದಿರುವಂತಹ ಏಕೈಕ ದೇವಸ್ಥಾನ ಎಂದರೆ ಈ ಒಂದು ಅಮೃತ್ಸರದ ಗೋಲ್ಡನ್ ಟೆಂಪಲ್. ಹಾಗಾದರೆ ಗೋಲ್ಡನ್ ಟೆಂಪಲ್ ಒಳಗೆ ಹೋಗಬೇಕಾದರೆ ನಾವು ಕೆಲವೊಂದು ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಅವೇನೆಂದರೆ, ನಾವು ಶೂ, ಸಾಕ್ಸ್ ಮತ್ತು ನಮ್ಮ ಚಪ್ಪಲಿಗಳನ್ನು ಉಚಿತವಾಗಿ ಇರುವಂತಹ ದೇವಸ್ಥಾನದ ಆವರಣದೊಳಗಿನ ಕೌಂಟರ್ಗಳಲ್ಲಿ ಡೆಪಾಸಿಟ್ ಮಾಡಿ ಟೋಕನನ್ನು ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಇಡೀ ದೇವಸ್ಥಾನವನ್ನು ಪರಿಶುದ್ಧತೆಯಿಂದ ಮತ್ತು ಸ್ವಚ್ಛತೆಯಿಂದ ಇಟ್ಟುಕೊಳ್ಳುವ ಉದ್ದೇಶದಿಂದ ಇಲ್ಲಿ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗೆಯೇ ನೀವು ದೇವಸ್ಥಾನದ ಮುಖ್ಯ ದ್ವಾರಕ್ಕೆ ಹೋಗುತ್ತಿದ್ದಂತೆಯೇ ಅಲ್ಲಿ ಉಚಿತವಾಗಿ ಲಭ್ಯವಿರುವಂತಹ ಟರ್ಬನ್ಗಳನ್ನು ಕೊಡುತ್ತಾರೆ. ಅವುಗಳನ್ನು ನಮ್ಮ ತಲೆಗೆ ಕಟ್ಟಿಕೊಂಡೇ ನಾವು ದೇವಸ್ಥಾನದ ಒಳಗೆ ಎಂಟ್ರಿ ಆಗಬೇಕಾಗುತ್ತದೆ. ಹಾಗೆಯೇ ಕ್ಯಾಮರಾಗಳನ್ನು ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಡೆಪಾಸಿಟ್ ಮಾಡಿ ಹೋಗಬೇಕಾಗುತ್ತದೆ. ಫೋನ್ಗಳನ್ನು ಮತ್ತು ಫೋನಿನಿಂದ ವಿಡಿಯೋಗಳನ್ನು, ಫೋಟೋಗಳನ್ನು ದೇವಸ್ಥಾನದ ಒಳಗೆ ನೀವು ಬಳಸಿಕೊಳ್ಳಬಹುದಾಗಿದೆ. ಹಾಗೆಯೇ ಟರ್ಬನ್ ಇಲ್ಲದೆ ಒಳಗೆ ಪ್ರವೇಶ ಇಲ್ಲ. ಜೊತೆಗೆ ನೀವು ಟ್ರೆಡಿಷನ್ ಡ್ರೆಸ್ಸುಗಳನ್ನೇ ಹಾಕಿಕೊಂಡು ಒಳಗೆ ಹೋಗಬೇಕಾಗುತ್ತದೆ. ಅಂದರೆ ಸ್ತ್ರೀಯರು ಚೂಡಿದಾರ್ ಮತ್ತು ಸೀರೆಯಲ್ಲಿ, ಪುರುಷರು ಪ್ಯಾಂಟ್ ಮತ್ತು ಶರ್ಟನ್ನು ಹಾಕಿಕೊಂಡು ತಲೆಗೆ ಟರ್ಬನ್ಗಳನ್ನು ಹಾಕಿಕೊಂಡೇ ದೇವಸ್ಥಾನದ ಒಳಗೆ ಎಂಟ್ರಿ ಆಗಬೇಕಾಗುತ್ತದೆ. ಹಾಗೆ ಇಲ್ಲಿ ಅಮೃತ್ಸರದ ಈ ಗೋಲ್ಡನ್ ಟೆಂಪಲ್ಲಿನಲ್ಲಿ ನಡೆಯುವಂತಹ ದೈನಂದಿನ ಆಚರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಗೋಲ್ಡನ್ ಟೆಂಪಲ್ ಒಳಗೆ ನಡೆಯುವ ದೈನಂದಿನ ಸಮಾರಂಭಗಳ ಆಚರಣೆಗಳು ಸಿಖ್ ಸಂಪ್ರದಾಯವನ್ನೇ ಆಧರಿಸಿರುತ್ತವೆ. ಅಲ್ಲಿ ಅವರು ಶ್ರೀ ಗುರು ಗ್ರಂಥ ಸಾಹಿಬ್ಗೆ ಗೌರವವನ್ನು ಸಲ್ಲಿಸುತ್ತಾರೆ ಮತ್ತು ಗುರು ಗ್ರಂಥ ಸಾಹಿಬ್ ಅವರನ್ನು ಜೀವಂತ ವ್ಯಕ್ತಿಯಾಗಿ ಪರಿಗಣಿಸಿ ಪ್ರೇಯರ್ಗಳನ್ನು ಮಾಡುತ್ತಾರೆ. ಬಹುತೇಕ ಗುರುವಿಗೆ ಸಮಾನವಾದಂತಹ ಶ್ಲೋಕಗಳನ್ನೇ ಇಲ್ಲಿ ಹೇಳುವುದು ಸಂಪ್ರದಾಯವಾಗಿದೆ. ಅಮೃತ್ಸರದ ಗೋಲ್ಡನ್ ಟೆಂಪಲ್ನಲ್ಲಿ ಎರಡು ಪ್ರಮುಖ ವಿಧದ ಆಚರಣೆಗಳು ನಡೆಯುತ್ತವೆ. ಅವೆಂದರೆ ತೆರೆಯುವ ಆಚರಣೆಗಳು ಮತ್ತು ಮುಕ್ತಾಯದ ಆಚರಣೆಗಳು. ತೆರೆಯುವ ಆಚರಣೆಯಲ್ಲಿ ಪ್ರಾರಂಭದ ಆಚರಣೆಯು ಮುಂಜಾನೆಯೇ ನಡೆಯುತ್ತದೆ. ಬೆಳಗ್ಗೆ 5 ಗಂಟೆಗೆ ನಡೆಯುವಂತಹ ಈ ಆಚರಣೆಯಲ್ಲಿ ಗುರು ಗ್ರಂಥ ಸಾಹಿಬನ್ನು ಅದರ ಕೋಣೆಯಿಂದ ಹೊರತೆಗೆದು ಒಬ್ಬ ಭಕ್ತರ ತಲೆಯ ಮೇಲೆ ಇರಿಸಿಕೊಂಡು ಹೂವಿನಿಂದ ಅಲಂಕರಿಸಲ್ಪಟ್ಟಂತಹ ಪಲ್ಲಕ್ಕಿಯ ಮೇಲೆ ಪ್ರದಕ್ಷಿಣೆಯನ್ನು ಹಾಕಲಾಗುತ್ತದೆ. ಈ ಆಚರಣೆಯಲ್ಲಿ ಗುರು ಗ್ರಂಥ ಸಾಹಿಬನ್ನು ಇಡೀ ದಿನ ಮುಖ್ಯ ಗರ್ಭಗುಡಿಗೆ ತರಲಾಗುತ್ತದೆ. ಈ ಆಚರಣೆಯ ಸಮಯದಲ್ಲಿ ಅರ್ದಾಸ್ ಮತ್ತು ವರ್ ಆಸಾ ಕೀರ್ತನೆಗಳು ನಡೆಯುತ್ತಿರುತ್ತವೆ. ಅಲ್ಲದೆ ಗುರು ಗ್ರಂಥ ಸಾಹಿಬ್ನಿಂದ ಯಾದೃಚ್ಛಿಕ ಪುಟವನ್ನು ಓದಲಾಗುತ್ತದೆ. ಇದನ್ನು ದಿನದ ಮುಖ್ವ ಎಂದು ಕರೆಯಲಾಗುತ್ತದೆ. ಹಾಗೆ ಇನ್ನೊಂದು ಆಚರಣೆ ಮುಕ್ತಾಯದ ಆಚರಣೆ, ಅಂದರೆ ಕ್ಲೋಸಿಂಗ್ ಸೆರೆಮನಿ. ಮೂರು ಭಾಗಗಳ ಆರ್ಡರ್ಸ್ ಮತ್ತು ಕೀರ್ತನೆಗಳ ಸರಣಿಯ ನಂತರ ಮುಕ್ತಾಯದ ಆಚರಣೆಯನ್ನು ಮಾಡಲಾಗುತ್ತದೆ. ಈ ಆಚರಣೆಯಲ್ಲಿ ಗುರು ಗ್ರಂಥ ಸಾಹಿಬನ್ನು ಮುಚ್ಚಲಾಗುತ್ತದೆ ಮತ್ತು ಬೆಳಗ್ಗೆ ಮಾಡುವ ರೀತಿಯಲ್ಲಿಯೇ ಒಬ್ಬ ಭಕ್ತರ ತಲೆಯ ಮೇಲೆ ಈ ಗುರು ಗ್ರಂಥ ಸಾಹಿಬನ್ನು ಒಯ್ಯಲಾಗುತ್ತದೆ. ಈ ಆಚರಣೆಯಲ್ಲಿ ಪಲ್ಲಕ್ಕಿಯನ್ನು ಹೂವುಗಳು ಮತ್ತು ದಿಂಬಿನ ಹಾಸಿಗೆಯಲ್ಲಿ ಅಲಂಕರಿಸಲಾಗುತ್ತದೆ. ಭಕ್ತರು ಗುರು ಗ್ರಂಥ ಸಾಹಿಬನ್ನು ಅಕಾಲ್ ತಖ್ತ್ ತೆಗೆದುಕೊಂಡು ಅದನ್ನು ಪಠಿಸುತ್ತಿರುವ ಹಾಸಿಗೆಯ ಮೇಲೆ ಹಾಕುತ್ತಾರೆ. ಹಾಗೆಯೇ ಇಲ್ಲಿ ಎಲ್ಲೆಂದರಲ್ಲಿ ಸುಂದರವಾದ ಕಾರ್ಪೆಟ್ಗಳನ್ನು ಹಾಸುತ್ತಾರೆ. ಗಂಟೆಗೊಮ್ಮೆ ಕಾರ್ಪೆಟ್ಗಳನ್ನು ತೆಗೆದು ಕಸವನ್ನು ಗುಡಿಸಲಾಗುತ್ತದೆ. ಇಲ್ಲಿ ಬಂದಂತಹ ಸಾವಿರಾರು ಭಕ್ತರು ಅಲ್ಲಿಯ ಪೊರಕೆಗಳನ್ನು ತೆಗೆದುಕೊಂಡು ಗುರುವಿನ ಸೇವೆಯನ್ನು ಮಾಡಬೇಕು ಎಂಬ ಹಂಬಲದಿಂದ ತಾವು ಸ್ವತಃ ಅಲ್ಲಿನ ಸೇವಕರಿಂದ ಪೊರಕೆಗಳನ್ನು ತೆಗೆದುಕೊಂಡು ಕಸವನ್ನು ಗುಡಿಸುವಂತಹ, ಅಲ್ಲಿ ದೇವಸ್ಥಾನದ ಗ್ರಿಲ್ಸ್ಗಳನ್ನು ಸ್ವಚ್ಛ ಮಾಡುವಂತಹ ಭಕ್ತರನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ಸೇವಾ ಮನೋಭಾವನೆಯೇ ಮುಖ್ಯವಾಗಿದ್ದು ಸಿಖ್ಖರ ಈ ಪಿಲಿಗ್ರಿಮೇಜ್. ಫ್ರೆಂಡ್ಸ್, ಇಷ್ಟು ಮಾಹಿತಿ ಈ ಅಮೃತ್ಸರದ ಗೋಲ್ಡನ್ ಟೆಂಪಲ್ ಬಗ್ಗೆ ಈ ಎಪಿಸೋಡಲ್ಲಿ. ಮುಂದಿನ ಎಪಿಸೋಡಲ್ಲಿ ಈ ಒಂದು ಗೋಲ್ಡನ್ ಟೆಂಪಲನ್ನು ನೋಡಿಕೊಂಡು ಇನ್ನೂ ಯಾವ ಯಾವ ಹತ್ತಿರದ ಪ್ರವಾಸಿ ಸ್ಥಳಗಳನ್ನು ನೀವು ನೋಡಬಹುದು, ಇಲ್ಲಿ ಸ್ಟೇ ಮಾಡಲಿಕ್ಕೆ ಹೋಟೆಲ್ಗಳ ವಿವರಗಳು ಮತ್ತು ನೀವು ಏನೇನನ್ನು ಇಲ್ಲಿ ಶಾಪಿಂಗ್ ಮಾಡಬಹುದು ಎಂಬ ವಿವರವನ್ನು ಮುಂದಿನ ಎಪಿಸೋಡಲ್ಲಿ ನಾನು ಹೇಳಲಿದ್ದೇನೆ. Keep watching at Daily Life Changolli YouTube channel. Please subscribe my channel and encourage our team work. Thank you for watching at Daily Life Changolli YouTube channel.
सारा मैम, सारा महीना ऐसे चलेगा। लंगर पानी रोटी जो अमृतसर में मिलता है ना, वो पंजाब में जहाँ मर्जी चल जाओ, पंजाबियों के पास जाओगे ना, आपको भूखा नहीं रखेंगे, आपको जो चाहिए वही मिलेगा। ठीक है, हमारा गोल्डन टेम्पल है। आपका बहुत धन्यवाद।
Friends, you are watching at Daily Life Changolli YouTube channel. Thank you for watching. If you are like this video, please send this video to your friends and family members and like and send a comment. Friends, ಬಹಳ ದಿನಗಳ ಕನಸು ನನಗಂತೂ ನನಸಾಗಿದೆ. ನಮ್ಮ ದೇಶದ ತುತ್ತ ತುದಿಯಲ್ಲಿರುವಂತಹ ಪಂಜಾಬಿನ ಅಮೃತ್ಸರದ ಸ್ವರ್ಣಮಂದಿರ, ಅಂದರೆ ಬಂಗಾರದ ಲೇಪನವುಳ್ಳ ದೇವಸ್ಥಾನವಾದಂತಹ ಹರ್ಮಂದಿರ್ ಸಾಹಿಬ್ ಮಂದಿರಕ್ಕೆ ಭೇಟಿ ಕೊಡಬೇಕೆಂದು ನನ್ನ ಕನಸು ನನಸಾಗಿದೆ. ನೀವು ಜೀವನದಲ್ಲಿ ಉತ್ತರ ಭಾರತದ ಟೂರನ್ನು ಇಟ್ಟುಕೊಂಡಾಗ ದಯವಿಟ್ಟು ಈ ಒಂದು ಸ್ವರ್ಣ ಮಂದಿರಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. Thank you for watching our channel.